ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, lakshmi baramma ಧಾರಾವಾಹಿ ಖ್ಯಾತಿಯ ನೇಹಾ ಗೌಡ ಮತ್ತು ಕವಿತಾ ಗೌಡ ಇಬ್ಬರೂ ಒಂದೇ ಸಮಯದಲ್ಲಿ ಗರ್ಭಿಣಿಯರಾಗಿದ್ದು, ಇದೀಗ ಕವಿತಾ ಗೌಡ ಅವರ ಸೀಮಂತ ಶಾಸ್ತ್ರವನ್ನ ಅದ್ದೂರಿಯಾಗಿ ನೆರವೇರಿಸಲಾಗಿದೆ. lakshmi baramma ಖ್ಯಾತಿಯ ನೇಹಾ ಗೌಡ ಮತ್ತು ಕವಿತಾ ಗೌಡ ಇಬ್ಬರು ತುಂಬು ಗರ್ಭಿಣಿಯರು, ಇಬ್ಬರು ಆತ್ಮೀಯ ಸ್ನೇಹಿತೆಯರು ಕೂಡ. ಚೊಚ್ಚಲ ಮಗುವಿನ ನಿರೀಕ್ಷೆಯಲ್ಲಿರುವ ಅವರು ಒಂದೇ ತಿಂಗಳಲ್ಲಿ ತಾಯಿಯಾಗಲಿದ್ದಾರೆ ಎನ್ನಲಾಗುತ್ತಿದೆ. ಇಬ್ಬರಿಗೂ ಈಗ ಒಂಬತ್ತು ತಿಂಗಳು ನಡೆಯುತ್ತಿದೆ. ಇದೀಗ ಕವಿತಾ ಗೌಡ ಅವರ ಸೀಮಂತ ಶಾಸ್ತ್ರದಲ್ಲಿ ನೇಹಾ ಗೌಡ, ಅನುಪಮ ಗೌಡ ಸೇರಿದಂತೆ ಕಿರುತೆರೆಯ ಹಲವು ಕಲಾವಿದರು ಕಾಣಿಸಿಕೊಂಡಿದ್ರು. ಕವಿತಾ ಗೌಡ ಸೀಮಂತ ಶಾಸ್ತ್ರದ ಫೋಟೋಗಳು ಈಗಾಗಲೇ ವೈರಲ್ ಆಗುತ್ತಿವೆ. ಪಿಂಕ್ ಸೀರೆಯಲ್ಲಿ ಮೈತುಂಬ ಆಭರಣ ಧರಿಸಿ ಗೊಂಬೆಯಂತೆ ಕಾಣುತ್ತಿರುವ ಕವಿತಾ ಗೌಡಗೆ ಅಭಿಮಾನಿಗಳು ವಿಶ್ ಮಾಡುತ್ತಿದ್ದಾರೆ. ನೇಹಾಗೆ ಗಂಡು ಮಗು, ಕವಿತಾಗೆ ಹೆಣ್ಣು ಮಗು ಇಲ್ಲವೇ ಟ್ವಿನ್ಸ್ ಮಕ್ಕಳಾಗಲಿದೆ ಎಂದು ಭವಿಷ್ಯವನ್ನ ನುಡಿಯುತ್ತಿದ್ದಾರೆ ಅಭಿಮಾನಿಗಳು. ವೀಕ್ಷಕರೇ, ಆಗಸ್ಟ್ನಲ್ಲಿ ನೇಹಾ ಗೌಡ ಅವರ ಸೀಮಂತ ಕಾರ್ಯಕ್ರಮ ನಡೆದಿತ್ತು. ಅದರಲ್ಲಿ ಕವಿತಾ ಗೌಡ ದಂಪತಿ ಭಾಗವಹಿಸಿದ್ರು. ಗೌರಿ ಗಣೇಶ ಹಬ್ಬದ ಸಮಯದಲ್ಲಿ ವಿಶೇಷ ಫೋಟೋ ಶೂಟ್ ಮಾಡಿಸಿದ ಚಿನ್ನು ಹಳದಿ ಸೀರೆಯಲ್ಲಿ ಮಿಂಚಿದ್ರು. ಆಗ ಏನೇ ಆದರೂ ಸೀಮಂತ ಮಾಡಬೇಕಿತ್ತು ಎಂದು ಅಭಿಮಾನಿಗಳು ಕಮೆಂಟ್ ಅನ್ನ ಮಾಡಿದ್ರು. ಅಭಿಮಾನಿಗಳು ಅಂದುಕೊಂಡಂತೆ ಈಗ ಸೀಮಂತ ಶಾಸ್ತ್ರ ನೆರವೇರಿದೆ. ಇತ್ತೀಚೆಗೆ ಕವಿತಾ ಜೊತೆಗಿನ ಫೋಟೋ ಹಂಚಿಕೊಂಡಿರುವ ನೇಹಾ ಗೌಡ, ನನ್ನ ಪ್ರೆಗ್ನೆನ್ಸಿ ಜರ್ನಿಯನ್ನ ನನ್ನ ತಂಗಿ ಜೊತೆ ಸೆಲೆಬ್ರೇಟ್ ಮಾಡಿರೋದಕ್ಕೆ ಖುಷಿಯಾಗಿದ್ದೇನೆ. ಈಗ ಅವಳು ಕೂಡ ಶೀಘ್ರದಲ್ಲೇ ಮಗುವಿನ ತಾಯಿಯಾಗಲಿದ್ದಾಳೆ. ಅವಳಿಗೆ ಸಂತೋಷದ, ಆರೋಗ್ಯಕರ ಮತ್ತು ಸುರಕ್ಷಿತ ಹೆರಿಗೆ ಆಗಲೆಂದು ಹಾರೈಸುತ್ತೇನೆ. ಈ ಹೊಸ ಅಧ್ಯಾಯವು ಅವಳ ಜೀವನದಲ್ಲಿ ಅಪಾರ ಸಂತೋಷ ಮತ್ತು ಖುಷಿಯನ್ನ ತರಲಿ ಎಂದು ಹಾರೈಸಿದ್ರು. ಇನ್ನು ನೇಹಾ ಮತ್ತು ಕವಿತಾ ಬಗ್ಗೆ ಕುತೂಹಲಕರ ಮಾಹಿತಿಯನ್ನ ಹೇಳಬೇಕು ಅಂದರೆ, ಸೀರಿಯಲ್ನಲ್ಲಿ ಒಟ್ಟಿಗೆ ನಟನೆ ಮಾಡಿದ್ರು. ರಿಯಲ್ ಲೈಫ್ನಲ್ಲೂ ಇಬ್ಬರ ಜೀವನದಲ್ಲೂ ಎಲ್ಲವೂ ಜೊತೆಯಾಗಿಯೇ ನಡೆಯುತ್ತಿದೆ. ಸೀರಿಯಲ್ನಲ್ಲಿ ಚಿನ್ನು ಗೊಂಬೆ ಇಬ್ಬರ ಗಂಡನ ಹೆಸರು ಚಂದು ಅಂತ ಇತ್ತು. ರಿಯಲ್ ಲೈಫ್ನಲ್ಲೂ ಇಬ್ಬರ ಗಂಡಂದಿರ ಹೆಸರು ಚಂದನ್ ಆಗಿದೆ. ಸಹನಟ ಚಂದನ್ ಕುಮಾರನನ್ನ ಪ್ರೀತಿಸಿ ಕವಿತಾ ಮದುವೆ ಆಗಿದ್ರು. ಬಾಲ್ಯದ ಗೆಳೆಯ ಚಂದನ್ ಗೌಡ ಅವರನ್ನ ನೇಹಾ ಮದುವೆ ಆಗಿದ್ದಾರೆ. ಈಗ ಒಂದೇ ಸಮಯದಲ್ಲಿ ಇಬ್ಬರು ಗರ್ಭಿಣಿಯರಾಗಿದ್ದು ಎಲ್ಲವೂ ಕಾಕತಾಳೀಯ, ಆದರೆ ಅದೇನೋ ನಂಟು ಎಂಬಂತಿದೆ.
ವೀಕ್ಷಕರೇ, lakshmi baramma ಧಾರಾವಾಹಿಯಲ್ಲಿ ನೇಹಾ, ಕವಿತಾ ಹಾಗೂ ಚಂದನ್ ಕುಮಾರ್ ಮೂವರು ಜೊತೆಯಾಗಿ ನಟನೆಯನ್ನ ಮಾಡಿದ್ರು. ಗೊಂಬೆ ಪಾತ್ರದಲ್ಲಿ ನೇಹಾ ರಾಮಕೃಷ್ಣ, ಚಿನ್ನು ಪಾತ್ರದಲ್ಲಿ ಕವಿತಾ, ಚಂದು ರೋಲ್ನಲ್ಲಿ ಚಂದನ್ ನಟನೆಯನ್ನ ಮಾಡಿದ್ರು. ಈಗ ನವಮಾಸದಲ್ಲಿ ಇರುವಂತಹ ಇಬ್ಬರಲ್ಲಿ ಯಾರು ಮೊದಲು ತಾಯಿಯಾಗಲಿದ್ದಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರ ಮೇ ಹದಿನಾಲ್ಕರಂದು ಚಂದನ್ ಮತ್ತು ಕವಿತಾ ಮದುವೆಯನ್ನ ಆಗಿದ್ರು. ಇದೀಗ ಇವರಿಬ್ಬರ ದಾಂಪತ್ಯ ಖುಷಿಯನ್ನ ಹೆಚ್ಚಿಸಲು ಮುದ್ದು ಕಂದನ ಆಗಮನಕ್ಕೆ ದಿನಗಣನೆ ಶುರುವಾಗಿದೆ. ಕವಿತಾ ಗೌಡ ಪ್ರೆಗ್ನೆಂಟ್ ಎಂಬ ವಿಚಾರ ಗೊತ್ತಾಗುತ್ತಿದ್ದಂತೆ ಅವರ ಅಭಿಮಾನಿಗಳು ಖುಷಿಪಟ್ಟು ವಿಶ್ ಮಾಡ್ತಾ ಇದ್ರು. ಚಂದನ್ ಮತ್ತು ಕವಿತಾ ದಂಪತಿ ಕೂಡ ಪ್ರೆಗ್ನೆನ್ಸಿ ಫೋಟೋಶೂಟ್ ಮೂಲಕ ಗಮನವನ್ನ ಸೆಳೆದಿದ್ರು. ಇದೀಗ ಸೀಮಂತ ಶಾಸ್ತ್ರ ಅದ್ದೂರಿಯಾಗಿ ನಡೆದಿದೆ. ಹಲವಾರು ನಟ ನಟಿಯರು ಕವಿತಾ ಗೌಡ ಸೀಮಂತಕ್ಕೆ ಆಗಮಿಸಿ ಶುಭ ಹಾರೈಸಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.